ಇವತ್ತಿನ ದಿನ ಈ ಒಂದು ಸಭೆಯ ಕಾರಣ ಕರೆಯಲು ಕಾರಣ ನಮ್ಮ ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ, ಹುನಗುಂದ ಹಾಗೂ ಇಳಕಲ್ ತಾಲೂಕು ವತಿಯಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅತಿಥಿಯಿಂದ ಹುನಗುಂದ ತಾಲೂಕು ಕಲಾವಿದ ಒಂದು ಸಹಾಯ ಸಹಕಾರದಿಂದ, ಅವರ ಪ್ರೀತಿಯಿಂದ ಹಾಗೂ ಹುನಗುಂದ ತಾಲೂಕಿನ ಎಲ್ಲ ಜನರ ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮನ ನಾಳೆ ಸಾಯಂಕಾಲ ಐದು ಗಂಟೆಗೆ ಪ್ರಾರಂಭ ಮಾಡಲು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹುನಗುಂದ ತಾಲೂಕಿನ ಶಾಸಕರಾದ ವಿಜಯಾನಂದ ಕಾಶಪ್ಪನವರು ಹಾಗೂ ಹುನಗುಂದ ತಾಲೂಕಿನ ಹಾಗೂ ಹುನಗುಂದ ನಗರದ ಗಣ್ಯರಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಹಾಗೂ ಈ ಕಾರ್ಯಕ್ರಮದ ಒಂದು ಉದ್ದೇಶ ಕನ್ನಡ ನಾಡು ನುಡಿ ಒಂದು ಜಲ ಭಾಷೆಗಾಗಿ ನಾನು ಸತತವಾಗಿ ಹತ್ತು ವರ್ಷದಿಂದ ಶ್ರಮ ಪಡ್ತಾ ಇದ್ದೀನಿ. ನಾನು ಒಬ್ಬನೇ ಅಂತ ಅಂತ ನಾನು ಹೇಳ್ತಾ ಇಲ್ಲ. ಈ ಎಲ್ಲರ ಒಂದು ಸಹಕಾರದಿಂದ, ಒಂದು ನಗರ ಘಟಕ ಅಧ್ಯಕ್ಷದಿಂದ, ಒಂದು ತಾಲೂಕಿನ ಎರಡು ತಾಲೂಕಿನಾಗಿ ಇವತ್ತು ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಆ ನನಗೆ ಬಹಳ ಖುಷಿ ಆಗತ್ತೆ ಇವತ್ತು ಇವತ್ತಿನ ದಿನ ಈ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತೀನಿ ಅಂತಂದ್ರೆ ಎಲ್ಲ ಸಹಕಾರ ನನಗೈತಿ. ಹಾಗೂ ಒಂದು ಕನ್ನಡ ಭುವನೇಶ್ವರಿ ಆಶೀರ್ವಾದ ನನ್ನ ಮೇಲೆ ಇರಲಿ, ಈ ಕಾರ್ಯಕ್ರಮ ಚೆನ್ನಾಗಿ ನಡೆಯಲಿ ಅಂತ ನಾನು ಈ ಮೂಲಕ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಒಂದು ಕಾರ್ಯಕ್ರಮಕ್ಕೆ ಮೆರಗನ್ನು ತಗೊಂಡ್ಬಂದು ಕೊಡ್ರಿ ಅಂತೇಳಿ ಆಹ್ವಾನಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಈ ಕಾರ್ಯ ಸ್ವಾಗತಿಸ್ತಾ ಇದ್ದೀನಿ. ನಮಸ್ಕಾರ.